Atte.
ಹಾ.
ಏನತ್ತೆ ಸಾಂಬಾರು?
ಸೊಪ್ಪು ಸಾರು.
ನೆನ್ನೆ ಮಾಡಿದ್ದು?
ಬಸ್ಸಾರು.
ಮೊನ್ನೆ ಮಾಡಿದ್ದು?
ಉಪ್ಸಾರು ಕಣೆ.
ಮತ್ತೆ ಇವಾಗ ಮಾಡ್ತಾ ಇರೋದು?
ಮಶಪ್ ಸಾರು.
ಮೂರಿನಿಂದ ತಮ್ಮ ಬರೀ ಸೊಪ್ಪೇ ಸಾರು ಅನ್ನತ್ತೆ. ಏನಾದರೂ ಒಂಚೂರು ವೆರೈಟಿ ಬೇಡವಾ?
ವೆರೈಟಿ ಮಾಡ್ತಾ ಇಲ್ವಾ? ಸೊಪ್ಪು ಸಾರು, ಉಪ್ಸಾರು, ಮಸಪ್ ಸಾರು ಏನು ವ್ಯತ್ಯಾಸನೇ ಕಾಣಿಸ್ತಾ ಇಲ್ವಾ ನಿನಗೆ? ನಾನು ಮಾಡೋದು ಹಿಂಗೆ, ತಿಂದ್ರೆ ತಿನ್ನು, ತಿಂದಿಲ್ಲ ಅಂದ್ರೆ ತಪ್ಪು ಹೋಗ್ತಾ ಇರು. ಹಿಂಗೆ ಪ್ರಶ್ನೆ ಮಾಡ್ಕೊಂಡು ನಿಂತ್ಕೊಂಡಿರು, ನೋಡಿಲ್ಲಿ ಹೆಂಗೈತೆ ಅಂತ ಬಿಟ್ಟು. ಟೈಮ್ ಟೈಮಿಗೆ ಬೇಯಿಸಾಕಲ್ಲ, ಇವ್ರ ಹತ್ರ ಕತೆಗಳು ಬೇರೆ ಕೇಳಬೇಕು. ಸಾರಂತೆ, ಬಸ್ಸಾರಂತೆ, ಅದಂತೆ, ಇದಂತೆ, ಸುಮ್ಮನೆ ತಿನ್ಬೇಕು.